ಸೊ ಈ ಕಾರ್ಯ ಇವತ್ತು ಪ್ರಾರಂಭ ಮಾಡಿದ್ದೀರಾ, ಸೊ ಮುಂದೆ ವರಿಯುತ್ತಾ ಹೇಗೆ ಯಾವ ಥರ?
ನಮಸ್ತೆ ಎಲ್ಲರಿಗೂ. ನೋಡಿ, ಈ ದಿವಸ ನಾವು ಬಿಡಾಡಿ ದನಗಳು ಸುಮಾರು ಎಂಟರಿಂದ ಹತ್ತು ದನಗಳು ಹಿಡಿದಿದ್ದೀವಿ. ಇದು ಸಾರ್ವಜನಿಕರ ಒತ್ತಾಯ ಆಯಿತು. ಆಮೇಲೆ ನಾವು ಏನಿದು ಫಸ್ಟ್ ಹಿಡ್ದಿಲ್ಲ, ಒಂದು ಮೂರ್ನಾಲ್ಕು ತಿಂಗಳು ಹಿಂದ್ಗಡೆ ಹಿಡ್ದು ನಾವು ಗೌಶಾಲೆ ಕಳಿಸಿದ್ವಿ. ಆಮೇಲೆ ಎಲ್ಲ ರೀತಿ ನಾವು ಡೈಲಿ ಅಲೌನ್ಸು ಮಾಡಿಸ್ತಾ ಇದ್ರು, ಯಾರು ಸರ್ ರೋಡ್ಗೆ ಬಿಡಬೇಡಿ, ಕಟ್ಟಾಕೊಂಡು ಅವರು ಏನು ಮಾಡ್ಕೊಂಡು ಮಾಡ್ಕೊಳ್ಳಿ ಅಂತ ನಾವು ನಮ್ಮ ನಗರಸಭೆ ಗಾಡಿಗೆ ನಾವು ಅಲೌನ್ಸು ಮಾಡಿಸಿದ್ದೀವಿ. ಆಮೇಲೆ ಈ ದಿವಸ ನಾವು ಹಿಡ್ದಿದ್ದೀವಿ. ಇದು ಸಾರ್ವಜನಿಕರ ದೃಷ್ಟಿಯಿಂದ ಸಾರ್ವ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಐತೆ, ಅದಕ್ಕೆ ನಾವು ಹಿಡ್ದಿದ್ದೀವಿ. ಇದು ನಾವು ಕಂಟಿನ್ಯೂ ಮಾಡ್ತೀವಿ, ಇದು ಒಂದು ದಿವಸ ಅಲ್ಲ, ಇದು ಪ್ರೋಸೆಸ್ಸು ಕಂಟಿನ್ಯೂ ಆಗುತ್ತೆ ಇದು. ಆ ಆಮೇಲೆ ಯಾವುದು ಈ ಯಾವುದೇ ಕಾರಣಕ್ಕೂ ನೀನು ನಾವು ಸಾರ್ವಜನಿಕರಿಗೆ ತೊಂದರೆ ಆಗೋಕ್ಕೆ, ನಮ್ಮ ಸಿರಾ ಜನಕ್ಕೆ ತೊಂದರೆ ಆಗಕ್ಕೆ ನಾವು ಯಾವುದೇ ಕಾರಣಕ್ಕೂ ನಾವು ಕೊಡಲ್ಲ, ಅವಕಾಶ ಕೊಡಲ್ಲ ಅದು.
ಬರ್ತಾರೆ ಅವಾಗ ಬಿಡೋಂಥದ್ದು ಏನಾರು ಆಗುತ್ತಾ?
ಅಲ್ಲ, ಅದು ಮಾತೇ ಇಲ್ಲ, ಆ ಮಾತೇ ಇಲ್ಲ.
ಯಾಕಂದ್ರೆ ಒಂದ್ ಎರಡ್ ಮೂರ್ ಸರಿ ನೋಡಿದ್ವಿ, ಹಿಂದೆ ಇದ್ದಂತ ಅಧ್ಯಕ್ಷರುಗಳೆಲ್ಲ ಅದೇ ತರ ಮಾಡಿದ್ದಾರೆ.
ಇಲ್ಲ ಹಿಂದೆ ಆ
ಹಿಂದೆ ಇದ್ದಂತ ಅಧ್ಯಕ್ಷರುಗಳು ಸಹ ಹಿಡ್ಬಿಟ್ಟು ಆಮೇಲೆ ಓನರ್ ಬಂದ ಬಿಟ್ಟಿರೋದು ಎಲ್ಲ ನೋಡಿದ್ವಿ.
ಅಲ್ಲ, ಹಿಂದೆ ಇದ್ದಂಥ ಅಧ್ಯಕ್ಷ ಮಾಡಿರಬಹುದು, ನಾನು ಆ ಥರ ಮಾಡಲ್ಲ. ಇವಾಗ ಡೈರೆಕ್ಟು ನಾವು ಇವಾಗ ಗೌಶಾಲೆ ಕಳಿಸ್ತಾ ಇರೋದು, ಡೈರೆಕ್ಟು ಗೌಶಾಲೆಗೆ ನಾವು ಕಳಿಸ್ತಾ ಇರೋದು. ಯಾವುದು ಯಾರ ಮಾತು ಕೇಳಲ್ಲ, ಯಾವುದು ಮುಲಾಜೆ ಇಲ್ಲ. ನಾನು ಏನು ಮಾತಾಡಿದೆ ಅದ್ರ ಆ ರೀತಿಯಿಂದ ನಾನು ಇವತ್ತಿಂದ ನಾವು ಸ್ಟಾರ್ಟ್ ಮಾಡಿದ್ವಿ. ನಾವೆಲ್ಲ ಸೇರು, ನಮ್ಮ ಉಪಾಧ್ಯಕ್ಷರು ಇದ್ದಾರೆ, ನಮ್ಮ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು ಇದ್ದಾರೆ, ಆಮೇಲೆ ಕಮಿಷನರು ಇದ್ರು. ಬೆಳಿಗ್ಗಿಂದ ನಾವೆಲ್ಲ ಬೆಳಿಗ್ಗೆ ಆರು ಗಂಟೆಗೆ ಬಂದು ಬಂದು ನಾವು ಮೂರ್ನಾಲ್ಕು ಜನ ಜೊತೆಗೆ ಇದು ಕಾರ್ಯಾಚರಣೆ ಮಾಡ್ತಾ ಇರೋದು ನಾವು.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ಒಂದು ದೃಶ್ಯ ಮಾಧ್ಯಮದಲ್ಲಿ ಬೀಡಾಡಿ ದನಗಳ ಒಂದು ಹಾವಳಿ ಆಗಿದೆ, ಅದರಿಂದ ಆಕ್ಸಿಡೆಂಟ್ಗಳು ಆಗ್ತಾ ಇದೆ, ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ ಅಂತೇಳಿ ಇದನ್ನು ಕೇಳಿದ್ರು. ಏನು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಬೀಡಾಡಿ ದನಗಳು ಹಿಡಿತಾ ಇಲ್ಲ, ನೀವು ಎರಡು ಸತಿ ಮೂರು ಸತಿ ಹಿಡಿದ್ರಿ, ಗೋಶಾಲೆ ಕಳಿಸ್ಕೊಟ್ಟಿದ್ರಿ, ಒಳ್ಳೆ ಕೆಲಸ ಮಾಡಿದ್ರಿ, ತಿರ್ಗಾ ಅತಿ ಹೆಚ್ಚಾಗಿದ್ದಾವೆ, ಅದಕ್ಕೇನಾದರೂ ಒಂದು ಕ್ರಮ ಜರುಗಿಸ್ಬೇಕು ಅಂತ ಕೇಳಿದಾಗ ಅಧ್ಯಕ್ಷರು ನಾನು ನಾಳೆಯಿಂದನೇ ನಾನೇ ಖುದ್ದಾಗಿ ನಿಂತು ಹಿಡಿಸಿ ಗೋಶಾಲೆಗೆ ಕಳಿಸುವಂಥ ಕೆಲಸ ಮಾಡ್ತೀನಿ, ಸಾರ್ವಜನಿಕರಿಗೆ ತೊಂದರೆ ಆಗೋದಕ್ಕೆ ಬಿಡಲ್ಲ ಅಂತ ಹೇಳಿದರು. ಇವತ್ತು ಬೆಳಗ್ಗೆನೆ ಆರು ಗಂಟೆಗೆ ನಮ್ಮ ಕಮಿಷನರು, ನಮ್ಮ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು, ನಾನು ಸಮೇತ ನಮ್ಮ ನಗರಸಭೆ ಎಂಪ್ಲಾಯಿ ಆದಂಥ ನಮ್ಮ ಶ್ರೀಕಾಂತು, ಜಗನ್ನಾಥು ಮತ್ತು ಎಲ್ಲ ಮಣಿ ಎಲ್ಲರೂ ಸೇರಿ, ಎಲ್ಲ ನಮ್ಮ ಸಿಬ್ಬಂದಿವರ್ಗದವರೆಲ್ಲ ಸೇರಿ ಇವತ್ತು ಗೋಶಾಲೆ ಕಳ್ಸೋಕ್ಕೆ ದನಗಳನ್ನು ಹಿಡಿದಿದ್ದಾರೆ. ಆ ದನಗಳನ್ನು ಗೋಶಾಲೆ ಕಳಿಸ್ಕೊಡ್ತೀವಿ. ಯಾವುದೇ ರೀತಿ ಯಾವ ಇವ್ರಿಗೂ ಬೇರೆ ಒಪ್ಪ ಒಪ್ಪಂದಕ್ಕೆ ಆಗಲಿ ಇನ್ನೊಂದಕ್ಕೆ ಆಗಲಿ ಮತ್ತೆ ಬಿಡೋಂಥದ್ದಿಲ್ಲ. ಇದು ಎರಡನೇ ಸರಿ ನಾವು ಗೋಶಾಲೆ ಕಳಿಸ್ಕೊಡ್ತಾ ಇರೋದು.
ಶಿರಾನಗರದ ನಾಗರಿಕರಲ್ಲಿ ನಾನು ಮನವಿ ಮಾಡೋದೇನೆಂದರೆ, ಸುಮಾರು ದಿನಗಳಿಂದ ಶಿರಾನಗರದ ಪ್ರಮುಖ ರಸ್ತೆಗಳಲ್ಲಿ ಹಂದಿಗಳ ಹಾವಳಿ, ನಾಯಿಗಳ ಹಾವಳಿ, ಹಸುಗಳ ಹಾವಳಿ, ಇದರಿಂದ ಅನೇಕ ಜನಕ್ಕೆ ಅಪಘಾತ ಆಗಿದ್ದು ಉಂಟು, ಗಾಯಗಳಾಗಿದ್ದು ಉಂಟು, ಎಷ್ಟೋ ಜನ ಚಿಕಿತ್ಸೆ ಪಡೆದು ಉಂಟು. ಇದರಿಂದ ಎಚ್ಚೆತ್ತುಕೊಂಡ ನಮ್ಮ ನಗರಸಭೆ ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲರೂ ಒಗ್ಗೂಡಿ ಇದಕ್ಕೊಂದು ತಾಂತ್ರಿಕವಾದ ಒಂದು ಪರಿಹಾರ ಹುಡುಕ್ಬೇಕಂತೇಳಿ ನಾವು ಸಾರ್ವಜನಿಕವಾಗಿ ಪ್ರಕಟಣೆ ಆಗ್ತೀವಿ. ರಸ್ತೆಗಳಲ್ಲಿ, ಹಾದಿ ಬೀದಿಗಳಲ್ಲಿ ಹಂದಿ, ನಾಯಿ, ಹಸು ಕರುಗಳನ್ನ ಬಿಡಬಾರ್ದು ಅಂತೇಳಿ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ವಿ, ಅನೌನ್ಸ್ ಮಾಡಿದ್ವಿ. ಆಗಿದ್ದು ಶಿರಾ ಜನತೆ ಎಚ್ಚೆತ್ತುಕೊಳ್ಳಿಲ್ಲ ಕಾರಣ ನಾವು ಇವತ್ತು ನಿನ್ನೆಯಿಂದ ತ್ವರಿತವಾಗಿ ಯಾವುದೇ ಒತ್ತಡಕ್ಕೆ ಮಾಡದೆ ಎಲ್ಲ ಸಿಬ್ಬಂದಿ ವರ್ಗದವರು ಸೇರಿ ಇವತ್ತು ಹಸುಗಳನ್ನ ಹಿಡಿತಾ ಇದ್ದೀವಿ. ಇದರಿಂದ ಸಾರ್ವಜನಿಕ ಆಗಂತ ಕಿರಿಕಿನ ಯಾವುದೇ ಕಾರಣಕ್ಕೂ ತಡಿಬೇಕನ್ನೋ ಕಾರಣಕ್ಕೆ ಯಾವುದೇ ಮುಲಾಜಿಲ್ಲದೆ, ಯಾವುದೇ ಒತ್ತಡ ಕೊನೆಯದೆ ಇವತ್ತು ಹಸುಗಳನ್ನ ಹಿಡಿದು ಏನು ಗೋಶಾಲೆಗೆ ನಾವು ಕಳಿಸ್ತಾ ಇದ್ದೀವಿ. ಇನ್ನು ಮುಂದೆ ಕಳಕಳಿ ಮನವಿ ಮಾಡ್ಕೊಂತಿದ್ದೀವಿ. ಹಸು ಮಾಲೀಕರಿಗೆ ದಯಮಾಡಿ ಹೇಳ್ತಾ ಇದ್ದೀನಿ, ನೀವು ಸಾಕಿರೋ ಹಸುಗಳನ್ನು ದಯಮಾಡಿ ನಿಮ್ಮ ಮನೆಯಲ್ಲಿ ಕಟ್ಟಿ ಹಾಕೊಂಡು ಸಾಕಿಕೊಳ್ಳಿ. ಒಂದು ವೇಳೆ ನಿಮ್ಮ ಕೈಲಿ ಸಾಕೋಕ್ಕಾಗಲಿಲ್ಲ ಅಂದರೆ ನಮ್ಗೆ ಹ್ಯಾಂಡ್ ಓವರ್ ಮಾಡಿ, ನಾವು ಆ ಗೋಶಾಲೆ ಬಿಟ್ಟು ಹಸು ಕರುಗಳನ್ನ ಸಾಕಂತ ಜವಾಬ್ದಾರಿನ ನಗರಸಭೆ ನಾವು ಮಾಡ್ತೀವಿ ಅಂತ ಹೇಳಿ ಕೇಳ್ಕೊಂತ, ಇದರಲ್ಲಿ ಯಾವುದೇ ಒತ್ತಡ ಇಲ್ಲ. ಸಾರ್ವಜನಿಕ ಉದ್ದೇಶವಾಗಿ ಇವತ್ತು ಹಸುಗಳನ್ನ ಹಿಡಿತಾ ಇದ್ದೀವಿ. ಇದನ್ನು ಗೌರವವಾಗಿ ಹಸುಗಳನ್ನ ಏನು ಗೋಶಾಲೆಗೆ ಬಿಡ್ತಾ ಇದ್ದೀವಿ. ಅನ್ಯಥಾ ಯಾರು ಭಾವಿಸ್ಬಾರ್ದಿದ್ದು. ದೇವತೆ ಸಮಾನಂತ ಹಸುಗಳನ್ನ ನಾವು ಗೋಶಾಲೆಗೆ ಬಿಟ್ಟು ಒಂದು ವರದಿಯನ್ನು ತರ್ತೀವಿ ನಾವು ಅಲ್ಲಿ ಕೊಟ್ಟಂತ ಎಷ್ಟು ಕೊಟ್ಟಿದ್ದೀವಿ ಅಂತ ಹೇಳಿ. ಇನ್ನು ಮುಂದೆ ಯಾರನ್ನು ರಸ್ತೆ ಹಾದಿ ಬೀದಿಗೆ ಬಿಡಬಾರ್ದು ಅಂತೇಳಿ ನಾನು ಕಳಕಳಿಯ ಮನವಿ ಮಾಡ್ಕೊಂತೀನಿ. ಹುಲಿಕುಂಟೆ ಹೋಬಳಿಯಲ್ಲಿರ್ತಕ್ಕಂಥ ಚಿಕ್ಕಬಾಣಿಗೆರೆಯ ಸರ್ಕಾರಿ ಗೋಶಾಲೆಯಲ್ಲಿ ಹಸುಗಳನ್ನ ಬಿಡ್ತಾ ಇದ್ದೀವಿ. ಯಾರಾದರೂ ನಿಮ್ಮ ಹಸುಗಳು ಹಿಡ್ಕೊಂಡು ಹೋಗಿದ್ರೆ ಅಲ್ಲೋಗಿ ಸಂಪರ್ಕಿಸಿ, ಅಲ್ಲಿ ಕೊಟ್ಟಂಥ ಎಚ್ಚರಿಕೆ ಮತ್ತು ದಂಡ ಪಾವತಿಸಿ ನಿಮ್ಮ ಹಸುಗಳನ್ನ ವಾಪಸ್ ತಂದು ಮತ್ತೆ ನೀವು ರಸ್ತೆ ಹಾದಿಗೆ ಬಿಡಬಾರ್ದು ಅಂತೇಳಿ ನಾವು ಕಳಕಳಿ ಮನವಿ ಮಾಡ್ಕೊಂತೀವಿ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ thyroid hormones ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡ್ ಅನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.